ಇವರು ನಿಜಲಿಂಗಪ್ಪನವರ ಸರ್ಕಾರದಲ್ಲಿ ಗೃಹ ಮಂತ್ರಿ. ಆವಾಗ ಮಧುಗಿರಿಯಲ್ಲಿ ಪೊಲೀಸ್ ಸ್ಟೇಷನ್ನಲ್ಲಿ ಒಬ್ಬ ಮಹಿಳೆ ಅತ್ಯಾಚಾರ ಆಗುತ್ತೆ. ಅದರ ಬಗ್ಗೆ ಶಾಸನ ಸಭೆಯಲ್ಲಿ ಪ್ರಚಂಡ ಟೀಕೆ ಭಾಷಣ ಆಗುತ್ತೆ. ಗೃಹ ಮಂತ್ರಿ ನಿಜಲಿಂಗಪ್ಪನವರ ಪಕ್ಕದಲ್ಲಿ ಕೊಡ್ತಿರ್ತಾರೆ. ಗೃಹ ಮಂತ್ರಿ ಉತ್ತರ ಕೊಡ್ತಾರೆ. ಉತ್ತರ ಕೊಡುವಾಗ ಹೇಳ್ತಾರೆ, ಇದೆಲ್ಲಕ್ಕೂ ನಾನೇ ಕಾರಣ, ಈ ಸದನದಲ್ಲಿ ನಾನು ರಾಜೀನಾಮೆ ಕೊಡ್ತೀನಿ ಅಂತ ಕೊಡ್ತಾರೆ. ಆ ಥರ ಈ ಜನ್ಮದಲ್ಲಿ ಯಾರು ಸಾಧ್ಯ ಇಲ್ಲ. ಈಗ ಇದು ಇವರು ಪಾದಯಾತ್ರೆ ಮಾಡಿ, ಸಭೆ ಮಾಡಿ, ಭ್ರಷ್ಟರ ಪಾದ ಧೂಳಿ ಇಲ್ಲಿ ಬಂದು ಮೈಸೂರು ನಗರದ ಭೂತಾಯಿ ಭೂಮಿ ಇದು ಅಪವಿತ್ರ ಆಗಿದೆ. ಪವಿತ್ರಕ್ಕಾಗಿ ಈಗ ನಾನು ಈ ಹಸುಗಳು ಹಸುವಿನ ಗಂಜಲ ಉಯ್ಯುವ ಮೂಲಕ ಇದಕ್ಕೆ ಒಂದು ಶುಭವನ್ನು ಕೋರ್ತೇನೆ.
ಈಗ ಈ ಒಂದು ಎಲ್ಲ ಬೆಳವಣಿಗೆಯಿಂದ ರಾಜ್ಯಪಾಲರು ರಾಷ್ಟ್ರಪತಿಗಳನ್ನ ಭೇಟಿ ಏನಾದ್ರು ಮಾಡ್ತೀರಾ? ಸಂವಿಧಾನಕ್ಕೆ ಅಪಪ್ರಚಾರ
ಈ ಎಲ್ಲ ಬೆಳವಣಿಗೆಗಳಿಗೆ ಇಂದಾಗಿ ನೀವು ರಾಜ್ಯಪಾಲರು ಭೇಟಿ ಮಾಡ್ತೀರಾ ಅಂತಾರೆ.
ರಾಜ್ಯಪಾಲರು ಅಥವಾ ರಾಷ್ಟ್ರಪತಿಗಳನ್ನ ಭೇಟಿ ಮಾಡಿ ಪರಿಸ್ಥಿತಿ ವಿವರಿಸ್ತೀರಾ ಅಂತ?
ನಾವು ಈಗ ರಾಜ್ಯಪಾಲರನ್ನ ಭೇಟಿ ಮಾಡಬೇಕು ಅಂತ ನಾವೊಂದು ಮನಸ್ಸಿದೆ. ನಾವು ಎಲ್ಲರೂ, ಕೆಲವರು ಬರಹಗಾರರು, ಹಿರಿಯ ಪತ್ರಕರ್ತರು, ಸಾಹಿತಿಗಳು ಎಲ್ಲರನ್ನೂ ಭೇಟಿ ಮಾಡಿ ಮಾನ್ಯ ರಾಜ್ಯಪಾಲರು ಭಾಳ ಒಳ್ಳೆಯ ವ್ಯಕ್ತಿ, ಆದರೆ ಅವರು ಈ ಒಂದು ನೋಟಿಸನ್ನು ಕೊಟ್ಟಿರ್ತಕ್ಕಂಥದ್ದಿದೆಯಲ್ಲ, ಅದು ಅವರು ಬಹಳ ಗಂಭೀರವಾಗಿ ಚಿಂತನೆ ಮಾಡಬೇಕು. ಅದಕ್ಕಾಗೇ ರಾಜೀನಾಮೆ ಕೊಡಬೇಕು ಅಂತಕ್ಕಂಥ ವಾದ ಇದೆಯಲ್ಲ, ಅದು ಸರಿಯಾದಂಥ ವಾದ ಅಲ್ಲ, ಇದು ಗೌರವವಲ್ಲ, ಇದು ನಿಜವಾಗಲೂ ಇದು ಒಳ್ಳೆಯ ಸೂಚನೆ ಅಂತೂ ಅಲ್ಲ.
ಅಲ್ಲ, ಪ್ರಕರಣವನ್ನ ಸಿಬಿಐಗೆ ವಹಿಸಬೇಕು ಅಂತ ಕೇಳ್ತಾ ಇದ್ದಾರೆ, ನಿಮ್ಮ ಅಭಿಪ್ರಾಯದಲ್ಲಿ ಏನು?
ಬೇಕಾಗಿಲ್ಲ ಅಂಥ CBIಗೆ ವಹಿಸೋಂಥ ಪ್ರಕರಣ ಏನಲ್ಲ ಇದು. 14 ಸೈಟೋ 12 ಸೈಟೋ ಏನೋ ಇದಿರೋದು, ಇದೇನು ಭಂಡಾರ ಲೂಟಿ ಆಗೋಗಿದೆ ಅಂತಲಾಗಲಿ.
ಅದಲ್ಲದೆ ಬೇರೆ ಬೇರೆಯವ್ರದ್ದು ಇದೆ ಅಂತ. ಸಿಎಂ ಅಲ್ಲದೆ
5,000 ಸೈಟ್ ಹಗರಣ ಆಗಿದೆ ಅಂತೇಳಿ
ಯಾವುದು
5,000 ಕೋಟಿ ಹಗರಣ ಆಗಿದೆ ಅಂತ ಸಿಎಂ ಹೆಸರು ಹೇಳ್ಕೊಂಡು ಮಿಕ್ದವ್ರೆಲ್ಲ ಬಚಾವ್ ಆಯ್ತವ್ರೆ ಅಂತ.
5,000 ಸೈಟ್ಗಳು ಮೂಡಾದಲ್ಲಿ.
5,000 ಸೈಟ್ಗಳು ಇವೆಲ್ಲ ಹಗರಣ ಆಗಿದ್ದರೆ ಅದನ್ನು ಸಮಗ್ರವಾಗಿ ಬಹಿರಂಗಪಡಿಸಲಿ. ಆ 5,000 ಸೈಟು ಎಲ್ಲಿ ತಗೊಂಡಿದ್ದಾರೆ, ಏನು ತಗೊಂಡಿದ್ದಾರೆ, ಯಾರು ತಗೊಂಡಿದ್ದಾರೆ, ಯಾರ್ಯಾರು ತಗೊಂಡಿದ್ದಾರೆ, ಮೂಡ ಹುಟ್ಟದ್ದು ಒಂದು ಪ್ರಾಮಾಣಿಕವಾಗಿ. ಆಗ ಕೆಂಗೇಗೌಡರು ಅಂತಿದ್ರು, BN ಕೆಂಗೇಗೌಡರು ಭಾಳ ಪ್ರಾಮಾಣಿಕವಾದಂಥ ಅಧ್ಯಕ್ಷರು. ಅದಾದ ಮೇಲೆ ಮೂಡ ಲೂಟಿ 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 ಆಗಿದೆ. ಆದ್ದರಿಂದ 5,000 ಸೈಟ್ಗಳನ್ನು ಪಡೆದಿದ್ದಾರೆ ಅನ್ನೋದಾದರೆ ಅದನ್ನು ಬಹಿರಂಗ ಪಡ್ತಾರೆ.
ಅಲ್ಲ, ಸಿಎಂ ಸಿದ್ದರಾಮಯ್ಯನವ್ರ ಮೇಲೆ ಯಾಕೆ ಸಾಫ್ಟ್ ಕಾರ್ನರ್ ಅಂತ vatalnagraj?
ಸಾಫ್ಟ್ ಕಾರ್ನರ್ಲಿ ಏನು ಸಿದ್ದರಾಮಯ್ಯನವ್ರು ಹೊಡೆಯೋಕ್ಕಾಗತ್ತೆ ಹೋಗಿ? ಸಿದ್ದರಾಮಯ್ಯನ ಬಿಟ್ಟರೆ ಯಾರು ನೆಕ್ಸ್ಟು? ಯಾರು ಮುಖ್ಯಮಂತ್ರಿ ಆಗಬೇಕು ಈ ರಾಜ್ಯಕ್ಕೆ? ಇರೋದ್ರಲ್ಲಿ ಸಿದ್ದರಾಮಯ್ಯ ಸ್ವಲ್ಪ ಸೌಜನ್ಯ, ಒಂದು ಚಿಂತನೆ, ಒಂದು ಗಾಂಭೀರ್ಯ ಮತ್ತು ವಯಸ್ಸಿನ ಅಂತರ 76-77 ವರ್ಷ ಆಗಿದೆ.
Better
ಸಿದ್ದರಾಮಯ್ಯ ಬಿಟ್ಟರೆ BJPಲಿ ಯಾರು, JDSಲಿ ಯಾರು, ಕಾಂಗ್ರೆಸ್ಲಿ ಯಾರು,
DK Shivakumar ರೇಸಲ್ಲಿದ್ದಾರೆ ಅಂತ,
DK Shivakumar.
DK Shivakumar ಅವರು ರೇಸಲ್ಲಿದ್ದಾರೆ ಅಂತ, CM ರೇಸಲ್ಲಿ.
ಯಾರ ಹೆಸರೇ ಇರಲಿ ಅದಕ್ಕೆ ಸಿದ್ದರಾಮಯ್ಯ ಆದ್ಮೇಲೆ ತಾನೇ ಹೆಸರುಗಳು.
ಹಾಂ ಹಾಂ
ಸಿದ್ದರಾಮಯ್ಯ ಆದ್ಮೇಲೆ ತಾನೇ. ಸಿದ್ದರಾಮಯ್ಯ ಎಲ್ಲಾಗ್ತಾರೆ ಈಗ? ಆಗೋಕ್ಕೆ ಸಾಧ್ಯ ಇಲ್ಲ. ಸಿದ್ದರಾಮಯ್ಯ ಒಂದು ಪ್ರಬುದ್ಧರಾಗಿದ್ದಾರೆ. ಮೊದಲಿದ್ದು ಸಿದ್ದರಾಮಯ್ಯನಲ್ಲ. ಏನು ಮೊದಲು ಅವರ ಹೋರಾಟ, ಆ ಒಂದು ಮಾತು, ಆ ಒಂದು ಬೈಗಳೆಲ್ಲ ಇತ್ತು. ಈಗ 76 ವರ್ಷ ಭಾಳ ಗಾಂಭೀರ್ಯ ಇದೆ, ಮಾತಿನಲ್ಲಿ ಗಾಂಭೀರ್ಯ ಇದೆ, ನಡೆಯಲ್ಲಿ ಗಾಂಭೀರ್ಯ ಇದೆ. ಇಂಥ ಇದೊಂದು ಆಕಸ್ಮಿಕ ಈ ಒಂದು ಸೈಟ್ದು, ಅದು ಬಿಟ್ಟರೆ ಇತಿಹಾಸದಲ್ಲಿ ಯಾವುದು ಆ ಥರ ಸಿದ್ದರಾಮಯ್ಯನ ಮೇಲೆ ಕಂಡಿಲ್ಲ.
Okay sir.
ಇನ್ನೊಂದ್ ಸ್ವಲ್ಪ ಕುಡಿ ಹಾಕ್ಲಿ.
ಬನ್ನಿ, ಹಿಂದೆ ಬನ್ನಿ, ವೈಡ್ಗೆ ಫುಲ್ಲು.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.